ಇನ್ನೊಂದ್ ಕಡೆಯಲ್ಲಿ ಸಂದೇಶ್, ಒಂದು ವಿಚಾರ ಅಂತ ಹೇಳಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆ ಇಲ್ಲಿ ಕಾಂಗ್ರೆಸ್ನಿಂದ ಘಟಾನುಘಟಿ ನಾಯಕರಿದ್ರು, ಪ್ರಮೋದ್ ಮಧ್ವರಾಜ್ ಅಂತ ಘಟಾನುಘಟಿ ನಾಯಕರಿದ್ರು. ಅಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಈ ಕ್ಷೇತ್ರವನ್ನ ಜೆ ಡಿ ಎಸ್ಗೆ ಬಿಟ್ಟು ಕೊಡುತ್ತೆ. ಹವಾನೇ ಇರದ ಕ್ಷೇತ್ರ ಇದು. ಪಾಪ ಪ್ರಮೋದ್ ಮಧ್ವರಾಜ್ ಅನಿವಾರ್ಯ ಸ್ಥಿತಿಯಲ್ಲಿ ಜೆ ಡಿ ಎಸ್ ಪಕ್ಷದಿಂದ ಸ್ಪರ್ಧೆ ಮಾಡ್ತಾರೆ, ಕಣಕ್ಕಿಳಿತಾರೆ. ದೊಡ್ಡ ಮಟ್ಟದ ಹಿನ್ನಡೆ ಇಲ್ಲಿ ಕಾಂಗ್ರೆಸ್ ಆಗುತ್ತೆ. ಒಂದ್ ಕಡೆಯಲ್ಲಿ ಕಾಂಗ್ರೆಸ್ ಪಕ್ಷ ಅವರ ಕಾರ್ಯಕರ್ತರಿಗೆ ಈ ಲೋಕಸಭೆ ವಿಚಾರದಲ್ಲಿ, ಲೋಕಸಭೆ ಚುನಾವಣೆ ವಿಚಾರದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಮೋಸ ಆಗಿದೆ ಅಂತ ಹೇಳ್ತಾ ಇದ್ರು. ಈ ಬಾರಿ ಆ ರೀತಿ ದ್ವೇಷ ಅಥವಾ ಅದೇ ಬೇಸರ ಇಟ್ಕೊಂಡಿದಾರ ಜನ ಅಂತೇಳಿ ಕಾಂಗ್ರೆಸ್ನ ಪಕ್ಷದ ಒಂದಷ್ಟು ಕಾರ್ಯಕರ್ತರು.
ಕಾಂಗ್ರೆಸ್ನ ಕಾರ್ಯಕರ್ತರಲ್ಲಿ ಪಾಪ ಅವರು ಅಸಹಾಯಕ ಕಾರ್ಯಕರ್ತರಂತ ಹೇಳ್ಬೋದು.
ಹ್ಮ್
ನಾವೊಂದು ಮಾಧ್ಯಮದವರಾಗಿ ಕಾರ್ಯಕರ್ತರನ್ನ ಪಾಪ ಅಂದಿದ್ದು ಇದೇ ಮೊದಲು ಅನ್ಸುತ್ತೆ.
ಹ್ಮ್
ಯಾಕಂತ ಹೇಳಿದ್ರೆ ಅವರಿಗೆ ಪ್ರತಿ ಸಲ ಒಂದು ಗೊಂದಲ ಸೃಷ್ಟಿ ಆಗುತ್ತೆ.
ನಿಜ ನಿಜ.
ಆ ಪ್ರಮೋದ್ ಮಧ್ವರಾಜ ವಿಚಾರದಲ್ಲಿ ಇರ್ಬೋದು, ಆ ಟೋಟಲ್ ಆಗಿ ಆ ಕಾರ್ಯಕರ್ತರು ಒಂಥರ ಗೊಂದಲಮಯವಾದ ವಾತಾವರಣದಲ್ಲಿ ಪ್ರತಿ ಬಾರಿಯೂ ಕೂಡ ಅವರು ಮತವನ್ನ ಚಲಾಯಿಸಬೇಕಾಗತ್ತೆ, ಒಂದು ಸಂಘಟನೆಯನ್ನು ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ವರ್ಷ ಪೂರ್ತಿ ಅವರು ತಮ್ಮ ಸಂಘಟನೆಯಲ್ಲಿ ತೊಡ್ಕೊಂಡು ನಮ್ಮ ನಾಯಕನನ್ನ ಸೃಷ್ಟಿ ಮಾಡಿಕೊಂಡು ಇದ್ದಾಗ ಏಕಾಏಕಿಯಾಗಿ ಅವರು ಆ ಜೆ ಡಿ ಎಸ್ಗೆ ಆ ಟಿಕೆಟ್ ಅನ್ನ ಕಾಂಗ್ರೆಸ್ ಹಿಂದೆ ತಗೊಂಡ್ಕೊಂಡು ಜೆ ಡಿ ಎಸ್ಗೆ ಆ ಅಭ್ಯ ಕ್ಷೇತ್ರವನ್ನು ಬಿಟ್ಟುಕೊಟ್ಟಾಗ ಅವ್ರಿಗೆ ಗೊಂದಲ ಸೃಷ್ಟಿಯಾಗೋದು ಸಹಜ.
ಹ್ಮ್ ಹ್ಮ್ ಕ್ಷೇತ್ರ ಬಿಟ್ಕೊಟ್ಟ
ಯಾಕಂದ್ರೆ udupi chikmagalur ಈ ಬ ಉಡುಪಿಯಲ್ಲೂ ಕೂಡ ಜೆ ಡಿ ಎಸ್ಗೆ ಇದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಒಂದು ವಿಚಾರ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಅಂಥದ್ರಲ್ಲಿ ಈ ಬಾರಿ ಅಂತ ಒಂದು ಕಾಂಗ್ರೆಸ್ ಏನು ಮತದಾರರಿದ್ದಾರೆ ಅವರಿಗೆ ಅಂತ ಒಂದು ಬೇಸರದ ಸಂಗತಿ ಬರ್ಲಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಿಂದೆಲ್ಲ ಆಗಿದ್ದಂತೂ ನಿಜಾನೇ, ಅದನ್ನೆಲ್ಲ ಒಪ್ಕೊಂಡು ಆವಾಗಲೇ ಸಹಿಸ್ಕೊಂಡವರು ಈಗ ಜೆ ಪಿ ಹೆಗ್ಡೆ ಮೂಲ ಕಾಂಗ್ರೆಸ್ನವರೇ.
ಹ್ಮ್ ಹ್ಮ್
ಅವರು ಈ ಬಾರಿ ಬಿಜೆಪಿಗೆ ಬಂದಿದ್ದಾರೆ. ಜಂಪಿಂಗ್ ಸ್ಟಾರ್ ಅನ್ನೋ ಒಂದು ಬಿರುದನ್ನು ಕೂಡ ಅವರಿಗೆ ಸಿಗುತ್ತೆ.
ಹ್ಮ್
ಅದೆಲ್ಲವದ್ರ ಇಟ್ಕೊಂಡು ಬಿಜೆಪಿಯಲ್ಲಿ ನಿರ್ದಿಷ್ಟವಾಗಿ ಅವರಿಗೆ ಒಂದು ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋ ನಿಟ್ಟಿನಲ್ಲಿ ಅವರು ವಾಪಸ್ ಹೋಗ್ತಾರೆ.
ಹ್ಮ್
ಆಗ ಸಹಜವಾಗಿ ಎಲ್ಲರೂ ಕೂಡ ಅಧಿಕಾರದ ವಿಚಾರವಾಗಿ ಇಟ್ಟುಕೊಂಡೇ ಎಲ್ಲರೂ ಕೂಡ ಪಕ್ಷದಿಂದ ಪಕ್ಷಕ್ಕೆ ಹೋಗಿದ್ದು ಸರ್ವೇ ಸಾಮಾನ್ಯ.
ಹ್ಮ್ ನಿಜ ನಿಜ.
ಕೇವಲ ಜೆ ಪಿ ಹೆಗ್ಡೆ ಅವರ ವಿಚಾರದಲ್ಲಿ ಮಾತ್ರ ಹೇಳಬೇಕಾಗಿಲ್ಲ, ಪ್ರತಿ ರಾಜಕಾರಣಿಯು ಕೂಡ ಬಿಜೆಪಿಯಲ್ಲಿ ಎಷ್ಟೋ ಜನ, ಜಗದೀಶ್ ಶೆಟ್ಟರ್ ಇರ್ಬೋದು, ಲಕ್ಷ್ಮಣ ಸವದಿ ಇರ್ಬೋದು, ಅನೇಕರು ತಮ್ಮ ತಮ್ಮ ಹಲವಾರು ಹುದ್ದೆಗಳನ್ನು ನಿಭಾಯಿಸಿದವರು ಅವರು.
ಹ್ಮ್ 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 ಹೌದು. ಹ್ಮ್ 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 ಹ್ಮ್
ಅಂತ ಹುದ್ದೆಗಳನ್ನ ನಿಭಾಯಿಸಿದವರು, ಉಪಮುಖ್ಯಮಂತ್ರಿ ಆಗಿದ್ದವರು, ಮುಖ್ಯಮಂತ್ರಿ ಆಗಿದ್ದವರು ಎಲ್ಲರೂ ಕೂಡ ಪಕ್ಷ ಬಿಟ್ಟು ಹೋದವರೇ.
ಹ್ಮ್ ಎಸ್ ಎಸ್
ಅದರಲ್ಲಿ ಏನು ಜೆ ಪಿ ಹೆಗಡೆ ಅವರು ಹೊಸತಲ್ಲ.
ಹ್ಮ್
ಆದ್ರೆ ಒಟ್ಟಾರೆಯಾಗಿ ಈ ಬಾರಿ udupi ಮತ್ತು ಚಿಕ್ಕಮಗಳೂರು ಈ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಮತದಾರ ಜೆ ಪಿ ಹೆಗಡೆ ಕೈ ಹಿಡಿತಾರ ಇಲ್ಲ ಕೋಟ ಶ್ರೀನಿವಾಸ್ ಪೂಜಾರಿ ಅವರ ಕೈ ಹಿಡಿತಾರ ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ ಸಂಪತ್.
ಹ್ಮ್ ಹ್ಮ್ ಹ್ಮ್. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.